ಬಾ.
ಹ್ಞೂ, ಆಯಿತು ಊಟ.
ಹ್ಞೂ, ಊಟ ಆಯಿತು. ನಾನು ಬೆಳಗ್ಗೆ ತಿಂಡಿ ಟೈಮ್ಗೆ ರೆಡಿ ಮಾಡ್ಕೊಂಡಿದ್ದಕ್ಕೆ ಈಗ ಊಟದ ಟೈಮು ಮೂರುವರೆ ಆಗೈತೆ.
ಹಾಂ
ಈಗ mysorepaak ಮಾಡೋಕ್ಕೆ ನಾನು ಹೇಳಿದ್ನಲ್ಲ, mysorepaak ನನ್ನ ಜೊತೆ ನಾನು ಮಾಡಲ್ಲ ಅಂತ ಹೇಳಿ. ಇವರೇ ನನ್ನ ನಾದಿನಿ. ಸಾಕಷ್ಟು ವ್ಲಾಗ್ಗಳಲ್ಲಿ ನೀವು ಕೇಳಿದ್ದೀರಾ, ಕಮೆಂಟಲ್ಲೂ ಕೂಡ ಕೇಳಿದ್ದೀರಾ ಯಾರ್ದು ಅಂಗಡಿ ಅಂತ ಹೇಳಿ. ಇವರೇ ನನ್ನ ನಾದಿನಿ, ನಾದಿನಿ ಇವ್ರದೇ ಅಂಗಡಿ. ಬನ್ನಿ ಮಾತಾಡ್ತಾನೆ mysorepaak ಮಾಡೋಣ.
ಹಾಂ, ಫಸ್ಟು ಹುರ್ಗಡ್ಲೆ ತಗೋ.
ಫಸ್ಟು ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡ್ಕೊಂಬಿಡೋಣ. ಫಸ್ಟ್ ಒಂದು ಬಾಣಲಿ ದೊಡ್ಡದು ಬೇಕಾ?
ಏ ಅಷ್ಟು ನೀನು ಎಷ್ಟು ಮಾಡ್ತೀಯ ಅನ್ನೋದ್ರ ಮೇಲೆ ಚಿಕ್ಕದೇ ಸಾಕಾಗತ್ತೆ. ಇಷ್ಟು ದೊಡ್ಡದೇನು ಬೇಡ, ಬೇಡ, ಇನ್ನೂ ಸ್ವಲ್ಪ ಚಿಕ್ಕದೇ ತಗೋ.
ಎಷ್ಟು ಬೇಡವಾ? ಅಷ್ಟು ದೊಡ್ಡದು ಬೇಡವಾ? ಚಿಕ್ಕದು ಬಾಣಲಿ ತಗೊಂಡು ನಾನು ಅರ್ಜೆಂಟ್ ಆಗುತ್ತೇನೋ ಅಂತ.
ಅದೇ ತಗೋ. ಹ್ಞೂ ಹ್ಞೂ
ಹ್ಞೂ, ಇಷ್ಟಾಕಾ?
ಹ್ಞೂ ಸಾಕಾಗುತ್ತೆ.
ಫಸ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬಿಡೋಣ. ಟೈಮ್ ಆಲ್ರೆಡಿ ಆಗೋಗೈತೆ.
ಹುರ್ಗಡ್ಲೆ, ತುಪ್ಪ.
ಹುರ್ಗಡ್ಲೆನಂತೆ, ಎಲ್ಲರೂ ಹುರ್ಗಡ್ಲೆಲೆ ಮಾಡೋದು.
ಅಂದರೆ ಕಡ್ ಇದು ಕಡಲೆಬೇಳೆ ಹಿಟ್ಟಲ್ಲೂ ಮಾಡ್ಬೋದು, ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ಕಡಲೆ ಪುಡಿಲೂ ಮಾಡ್ಬೋದು.
ಹಾಂ, ಹೌದಾ?
ಹುರ್ಗಡ್ಲೆ ಹಿಟ್ಟ ಅಲ್ಲ, ಕಡಲೆ ಬೇಳೆ ಹಿಟ್ಟಲ್ಲಾದರೆ ಹುರಿದ್ಬಿಟ್ಟು ಮಾಡಬೇಕು, ಇದಾದರೆ ಹುರಿಯೋದು ಬೇಕಾಗಲ್ಲ ಹಿಟ್ಟನ್ನು.
ಹುರ್ಗ ನಾನು ನಾವಿವತ್ತು ಹುರ್ಗಡ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ಅಂಗಡಿದು ಜಿ ಆರ್ ಬಿ ತುಪ್ಪನೂ ಇದೆ, ಹಾಗೆ ಮನೆ ತುಪ್ಪನೂ ಇದೆ. ಎರಡೂ ಸ್ವಲ್ಪ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟೇನಾ ಇಂಗ್ರೀಡಿಯೆಂಟ್ಸು?
ಸಕ್ಕರೆ
ಸಕ್ಕರೆನೇ ತಗೊಂಡಿಲ್ಲ ನೋಡಿ.
ಮೇಯ್ನ್ ಸ್ವೀಟ್ ಸಕ್ಕರೆ, ನೀರು.
ಸಕ್ಕರೆ ಎಷ್ಟು ತಗೊಳ್ತೀವಿ ಅಂತ ನೋ ಅಳತೆ ಹೇಳ್ತಾಳೆ, ನಾವು ಮಾಡೋಕ್ಕೆ ಶುರು ಮಾಡ್ತೀವಿ. ಬನ್ನಿ. ಇದು ಈಗಲದೆಲ್ಲ mysorepaak ಮಾಡಬೇಕು ಅಂತ ಹೇಳಿದ್ದು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ mysorepaak ನಮ್ಮ ಅತ್ತೆ ಚೆನ್ನಾಗಿ ಮಾಡುತ್ತೆ, ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅದಕ್ಕೆ ಟೈಮ್ ಬಂತು ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಒಬ್ಬಳೇ ಟ್ರೈ ಮಾಡೋದು ಬೇಡ, ಯಾಕೆ ಅಂತಂದರೆ ನನಗೂ ಇನ್ನೂ ನಾನು ಎಂದೂ ಮಾಡಿಲ್ಲ. ಯೂಟ್ಯೂಬೆಲ್ಲ ನೋಡ್ಕೊಂಡು ಮಾಡಿದ್ರೆ ಹಾಳಾದರೆ ಅಂತ ಹೇಳಿ ಮಾಡೋರ ಅನುಭವ ಅಂತ ಹೇಳಿ ನಮ್ಮ ನಾದಿನಿ ಕರ್ದಿದ್ದೀನಿ. ಬನ್ನಿ ಬೇಗ ಬೇಗ ಇವಾಗ ಶುರು ಮಾಡೋಣ.
ಫಸ್ಟು ಕಡಲೆನ ಮಿಕ್ಸಿಗೆ ಹಾಕೋಣ.
ಮಿಕ್ಸಿಗೆ ಹಾಕೋಬೇಕಾ?
ಹ್ಞೂ ಹಾಂ, ನೈಸಿ ಪುಡಿ ಮಾಡ್ತಾರೆ.
ಫುಲ್ ನೈಸ್ಗೆ ಹಾಕೋಬೇಕು. ಫುಲ್ ನೈಸಿಗೆ ಪುಡಿ ಮಾಡಿಕೊಂಡು ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಜರಡಿನೂ ಮಾಡಿ ಕಡಲೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ.
ಹಾಂ, ಹಿಟ್ಟನ್ನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋ. ಒಂದು ಲೋಟ ಹಿಟ್ಟಂದರೆ ನಾವು ಅದೇ ಅಳತೆ ಲೋಟದಲ್ಲಿ ಎರಡು ಲೋಟ ಸಕ್ಕರೆ ಹಾಕ್ಕೋಬೇಕು.
ಹ್ಞೂ, ಈಗ ಸಕ್ಕರೆ ಹಾಕೋಣ?
ಹಾಂ, ಸಕ್ಕರೆ ಹಾಕು. ಫಸ್ಟು ಸಕ್ಕರೆ ಹಾಕ್ಕೋಬೇಕು. ಸಾಕು ಸಾಕು. ಸ್ವೀಟ್ ಕಮ್ಮಿ ಬೇಕು ಅನ್ನೋರು ಸ್ವಲ್ಪ ಕಮ್ಮಿನೂ ಹಾಕೋಬೋದು.
ಬೇಡ, ಸ್ವೀಟ್ ಇರಲಿ ಹೇಳು, ನಾವು ಸ್ವಲ್ಪ ಹ್ಞೂ ಬೇಕು ಅನ್ನೋರು ಸ್ವಲ್ಪ ಕಮ್ಮಿ ಹಾಕ್ಕೊಬೋದು.
ಹಾಂ, ಅಲ್ಲ, ಬೇಕು ಅನ್ನೋರು ಸ್ವಲ್ಪ ಕಮ್ಮಿ ಸ್ವೀಟ್ ಇರಲಿ ಅನ್ನೋರು ಸ್ವಲ್ಪ ಕಮ್ಮಿನೂ ಸಕ್ಕರೆನ ಹಾಕೋಬೋದು.
ಹ್ಞೂ, ಸಾಕು ಬಿಡು.
ಈಗ ಇದಕ್ಕೆ ಒಂದು ಲೋಟ ಇದ್ರೆ ಅಳತೆಲಿ ಒಂದು ಲೋಟ ನೀರು
ನೀರು ಹಾಕೋಣ. ಎರಡು ಲೋಟ ಸಕ್ಕರೆಗೆ ಒಂದು ಲೋಟ ನೀರು.
ನೀರು. ಈಗ ಸ್ಟವ್ ಹಚ್ಚಿ.
ಪಾಕ ಚೆನ್ನಾಗಿ ಬರಬೇಕಾ ಇಲ್ಲ
ಹಾಂ, ಸ್ವಲ್ಪ ಪಾಕ ಬಂದರೆ ಚೆನ್ನಾಗಿರುತ್ತೆ.
ಅದೇ ಹಿಂಗಂತರ ಅಂಟ್ರಸ್ ಥರ ಬರಬೇಕಾ?
ಹ್ಞೂ ಹ್ಞೂ ಒಂದೆಳೆ ಪಾಕ ಬಂದರೆ ಒಂದು ಕೈ ಆಡೋದು ಏನಾದ್ರು ಒಂದು ತಗೋ.
ಒಂದು ಸ್ವಲ್ಪ ಪಾಕ ಬರಬೇಕು.
ಸ್ವಲ್ಪ ಹಾಂ ಸ್ವಲ್ಪ ಗಟ್ಟಿ ಇರೋದೇ ತಗೋ, ಯಾಕಂದರೆ ನೆಕ್ಸ್ಟ್ ಇದಾದ ಕೈ ಆಡೋಕ್ಕೆ.
ಮರದೇ ತಗೋಣ. ಸ್ವಲ್ಪ ಇದು ಸ್ವಲ್ಪ ಕರಗಲಿ ಕರಗಲಿ ಒಂದು ಹತ್ತು ನಿಮಿಷ ಬೇಕು.
ಇದೆಲ್ಲ ಚೆನ್ನಾಗಿ ಕರಗಬೇಕು.
ಅಷ್ಟರಲ್ಲಿ
ಹ್ಞೂ
ಪಾಕ ಬರೋವರೆಗೆ ಇನ್ನು ಉಳಿದಿರ್ತಕ್ಕಂಥ ಅರೇಂಜ್ಮೆಂಟ್ನೆಲ್ಲ ಮಾಡ್ಕೊತೀವಿ.
ಮಾಡ್ತೀನಿ. ಈಗ ಸ್ವಲ್ಪ ತುಪ್ಪನ ಬಿಸಿ ಮಾಡ್ಕೊ.
ಸ್ವಲ್ಪ ಅಂಗಡಿ ಆಗಿದೆ, ಅಂಗಡಿ ತುಪ್ಪ ಬೇರೆ, ಸ್ವಲ್ಪ ಅದನ್ನು ತೆಳು ಮಾಡ್ಕೊಳ್ಳೋಣ, ಯಾಕೆಂದ್ರೆ ನಮ್ಗೆ ಅಳತೆ ಹಾಕೋ ಹಾಕೋದಕ್ಕೂ ಕೂಡ ಈಸಿ ಆಗುತ್ತೆ. ಅದು ಯಾವ ಕ್ವಾಂಟಿಟಿಲಿದೆ ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ ಇವಾಗ.
ಆಮೇಲೆ ಕೆಲವರೆಲ್ಲ ತುಪ್ಪ ಬಿಸಿ ಮಾಡೇ ಹಾಕಂತಾರೆ.
ಹೌದಾ, ಕಂಪಲ್ಸರಿ ಸ್ವಲ್ಪ ಗಂಟು ಗಂಟೆಲ್ಲ ಇರಬಾರ್ದು ಅಂತ ಅವರೆಲ್ಲ ಏನೇನು ಅಂಗಡಿ ತುಪ್ಪನೇ ಉಪಯೋಗಿಸ್ತಾರಲ್ಲ, ಈ ರೀತಿ ಸ್ವಲ್ಪ ರಾಳ್ ರಾಳೆಲ್ಲ ಇರುತ್ತಲ್ಲ, ಅದೆಲ್ಲ ಬಿಸಿ ಮಾಡಿ ಹಾಕ್ಕೊಂತಾರೆ.
ಆ ಭಟ್ರುಗಳು ಮಾಡುವಾಗ ಸ್ವಲ್ಪ ಬಿಸಿ ತುಪ್ಪನೂ ಹಾಕಂತಾರೆ ಅಂತ. ಹಾಂ, ಉಪಯೋಗಿಸ ಇರಬಾರ್ದು ಅಂತ ಬಿಸಿ ಮಾಡ್ಕೊಂತಾರೆ. ನಾವು ಅದನ್ನು ಸ್ವಲ್ಪ ಹಂಗೇನೂ ಹಾಕ್ಬೋದು. ಈಗ ಮಾಮೂಲಿ ಮನೆ ತುಪ್ಪ ಆದರೆ ಬಿಸಿ ಮಾಡೋದೇನು ಬೇಕಿಲ್ಲ, ಹಂಗೆ ಅಳತೆ ಮಾಡಿ ಹಾಕ್ಬೋದು.
ಹಾಂ ಹಾಂ ಇಲ್ಲ, ಸ್ವಲ್ಪ ಬಿಸಿ ಮಾಡಿ ತುಪ್ಪನ ಉಪಯೋಗಿಸಿದ್ರೆ ಒಳ್ಳೆಯದು. ಏನು ಮಾಡ್ಬೇಕಾರೆ ಅತ್ತೆ ತೆಗಿತೀಯ? ಸಾಕಾ ಇದು? ಇದನ್ನ ಎತ್ತಿಕ್ಕನ?
ಹ್ಞೂ, ಅದೇ ತಿಕ್ಕು ಇದಿರಲಿ ಲೋಟ ಅಳತೆ ಮಾಡಿ ಹಾಕೋದು ತುಪ್ಪ ಬೇಕಲ್ಲ.
ಹ್ಞೂ ಇಷ್ಟೇ ಎಷ್ಟು ಕಡಲೆ ಹಿಟ್ಟಾಗೆ ಅಷ್ಟೊಂಥರ ಪಾಕು ಆಗುತ್ತೆ, ಸಾಕು ಹಂಗಾರೆ, ಅದೇ ಹೆಚ್ಚಾಗುತ್ತೆ.
ಆಗುತ್ತೆ ಆಗುತ್ತೆ ಆಗುತ್ತೆ.
ಇದು ಆಫ್ ಮಾಡೋಣ.
ಹ್ಞೂ, ಆಫ್ ಮಾಡಿ ಸಾಕು, ಬೆಂಕಿ ಸಾಕು.
ಬಂದೈತಾ ಪಾಕ?
ಹಾಂ, ಸ್ವಲ್ಪ ಅಂಟು ಬಂದರೆ ಸಾಕು, ಆಮೇಲೆ ಇದಾಗುತ್ತೆ.
ಸಾಕಾ?
ಹ್ಞೂ, ಇದ್ರಲ್ಲಿ ಮೇಯ್ನ್ ಏನು ಗೊತ್ತಾ, ಕಡಲೆ ಹಿಟ್ಟನ್ನು ಹಾಕ್ಕೊಂತ ಕೈ ಆಡಬೇಕು, ಗಂಟು ಬರ್ದಂಗೆ ಹಾಕೋದೇ ಇಂಪಾರ್ಟೆಂಟು.
ಹ್ಞೂ ಈಗ ಹಾಕ್. ಹೌದಾ, ಈಗಲೇ ಹಾಕಂತೀಯ ಪಾಕಕ್ಕೆ?
ಹಾಂ, ಪಾಕಕ್ಕೆ ಹಾಕೋದು ಕಡಲೆ ಹಿಟ್ಟು.
ತುಪ್ಪ ಯಾವಾಗ ಹಾಕೋದು?
ತುಪ್ಪ ಸ್ವಲ್ಪ ಕಡಲೆ ಹಿಟ್ಟೆಲ್ಲ ಫುಲ್ ಹಾಕಿ ಇದಾದಮೇಲೆ ಸಣ್ಣಗೆ ಹಾಕು.
ಹ್ಞೂ ಕೊಡು, ನೀ ಕೈಯಾಡ್, ನಾನು ಹಾಕ್ತೀನಿ. ಇಲ್ಲ ಹಾಕ್ಲಾ?
ಹ್ಞೂ, ನಿಧಾನಕ್ಕೆ ಹಾಕು, ಯಾಕಂದರೆ ಗಂಟು ಬರಬಾರ್ದು.
ಸ್ಟಾರ್ಟ್. ಯಾವುದೇ ಅಡುಗೆಲಾದರೂ ಅಷ್ಟೇ, ಮಾಡೋ ಹಾಕೋ ಇಂಗ್ರೀಡಿಯೆಂಟ್ಸ್ಗಿಂತ ಮಾಡೋ ಅದನ್ನು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಬೀಳ್ತಾ ಇಲ್ಲ. ಕಡಲೆ ಹಿಟ್ಟು ಸ್ವಲ್ಪ ಹಿಂಗೆ
ಕಡಲೆ ಹಿಟ್ಟು ಸ್ವಲ್ಪ
ಹಿಂಗೆ
ಇಲ್ಲ ಸರಿ ಆಗುತ್ತೆ. ಹಾಕು, ನಿಧಾನವಾಗಿ ಹಾಕು,
ಜರಡಿನೇ ಮಾಡೋಣ.
ಬೇಡ ಹಾಕು.
ಜರಡಿ ಮಾಡಿ ಕ ಲೋಟಕ್ಕೆ ಹಾಕ್ಕೊಂಡಲ್ಲ, ಮತ್ತೆ ಪ್ಯಾಕ್ ಥರ ಆಯ್ತು ಲೋಟ.
ಅದು ಆ ಕಡಲೆ ಹಿಟ್ಟೆ ಹಂಗೆ ಸ್ವಲ್ಪ ಅದು ತುಂಬ ಸಾಫ್ಟ್ ಇರುತ್ತಲ್ಲ, ಮುದ್ದು ಮುದ್ದೆ ಹಂಗೆ ಹಾಗೆ ಆಗುತ್ತೆ, ಸರಿ ಹೋಗುತ್ತೆ.
ಹ್ಞೂ
ನಿಧಾನವಾಗಿ ಕರಗ್ತಾ ಬರುತ್ತೆ.
ಹೊಸ್ದಾಗಿ ಮಾಡ್ತಾ ಇರೋದು ಚೆನ್ನಾಗಿ ಬರಬೇಕು. ನಾನೇ ಇಷ್ಟು ವರ್ಷದಿಂದ ಟ್ರೈ ಮಾಡಿ ಮಾಡಿ ಈಗ ಕಾಲ ಕೂಡಿ ಬಂದಿದೆ ಅಂತ ಹೇಳ್ತಾ ಇದ್ದೀನಲ್ಲ.
ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಆದಮೇಲೆ,
ಅಮ್ಮನೇ ಮಾಡ್ಬೋದಾಗಿತ್ತು, ಅಮ್ಮ ವಿಡಿಯೋಕ್ಕೆ ಅಂದ್ರೆ ಬರಲ್ಲ.
ಹ್ಞೂ ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಆದಮೇಲೆ ತುಪ್ಪ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಉರಿ ಫುಲ್ ಕಮ್ಮಿನೇ ಆಯ್ತಾ ಇನ್ನೊಂಚೂರು?
ಹ್ಞೂ ಹಾಕ್ತಿದ್ದೀನಿ ಇವಾಗ.
ಹ್ಞೂ, ಆಗಲೇ ಅದು.
ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಲ್ವ?
ಹ್ಞೂ, ಕಮ್ಮಿ ಇನ್ನೊಂದು ಸ್ವಲ್ಪ ಮಾಡು, ಐಡಿಯಾ ಬರುತ್ತೆ ಮಾಡೋಕ್ಕೆ, ಚೆನ್ನಾಗಿ ನಿಧಾನವಾಗಿ ಮಿಕ್ಸ್ ಮಾಡಿ ಎಲ್ಲ ಚೆನ್ನಾಗಿ ಗಂಟೆಲ್ಲ ಹೋಗೋದು. ಹಂಗೆ ಆಡಿಸು ತಡ್ಕಣ, ನಿಧಾನಕ್ಕೆ ಆಡಿಸು.
ಹೋಗುತ್ತೆ ಹಂಗೆಲ್ಲ.
ಇಲ್ಲ, ಆಗುತ್ತೆ, ಸರಿ ಆಗುತ್ತೆ, ಸರಿ ಕೊಡು. ನಾನು ಒಂದು ಸ್ವಲ್ಪ ಇದು ಮಾಡ್ತೀನಿ. ಏನಾಗಲ್ಲ, ಸರಿ.
ಯಾವುದೇ ಅಡುಗೆ ಆದರೂ ಅಷ್ಟೇ ಚೆನ್ನಾಗಿ ಆಗಲಿಲ್ಲ ಅಂದರೆ ಮತ್ತೆ ಟ್ರೈ ಮಾಡೋಕ್ಕೂ ಮನಸ್ಸಾಗಲ್ಲ, ಕೈ ಬಿಟ್ಟೇ ಬಿಡಬೇಕು ಅಂತ ಅನಿಸುತ್ತೆ.
ಆಮೇಲೆ ಇವನ್ನೆಲ್ಲ ತುಂಬ ಪೇಷನ್ಸಿಂದ ನೀಟಾಗಿ ಮಾಡಬೇಕು, ಬರುತ್ತೆ.
ತುಂಬ ಪೇಷನ್ಸಾಗಿ ಮಾಡಬೇಕು. ತುಪ್ಪ ಕೂಡ ಈಗ ಅಳತೆ ಮಾಡಿ ಹಾಕಿದ್ರಾಯ್ತು.
ಹ್ಞೂ
ಅದು ಅಂಗಡಿ ತುಪ್ಪ ಬಿಸಿ ಮಾಡಿ ತೆಳ್ಳು ಮಾಡ್ಕೊಂಡೈತೆ, ಮನೆ ತುಪ್ಪ ಹಾಗೇ ಇದೆ. ಎಷ್ಟು ಬೇಕೋ ನೋಡಿ ಅಳತೆಗೆ ಸೇರಿಸಿರಾಗುತ್ತೆ ಅಂತ.
ಹ್ಞೂ
ಇದೊಂದು ಲೋಟಕ್ಕೆ ಹಾಕೋಣ, ನೋಡಂಗೆ ಗೊತ್ತಾಗುತ್ತೆ ಅಳತೆ ಇದಕ್ಕೆ.
ಹಾಂ, ಅಳತೆ ಹಾಕು, ಒಂದು ಲೋಟ ಹಾಕು. ಹೆಚ್ಚಾದರೆ ತಿರ್ಗಾ ಒಂದು ಅಳತೆ ಹಾಕೊಂಡ್ರೆ ಅದೊಂದು ಲೋಟ ಐತೆ, ಸಾಕು ಸಾಕು, ಚೆಲ್ಲುತ್ತೆ.
ಹ್ಞೂ ಸಾಕು. ಇನ್ನೊಂದು ಮನೆ ತುಪ್ಪ ಬಿಸಿ ಮಾಡೋಣ.
ಹ್ಞೂ ಹ್ಞೂ ಮಾಡು ಮಾಡು.
ಹಾಂ,
ಅದನ್ನು ಸ್ವಲ್ಪ ಕರಗಿಸು. ಬೇರೆದಕ್ಕೂ ಹಾಕ್ಕಂತೀಯ ಅದ್ರ ಜೊತೆ?
ಇಲ್ಲ ಅದ್ರಾಗೆ ಹಾಕೊಂಬಿಡು, ಇನ್ನೇನು ಅದ್ರ ಜೊತೆಗೆ ಕಮ್ಮಿ ಹಾಕೋಣ.
ಹ್ಞೂ, ಸ್ವಲ್ಪ ಕಮ್ಮಿನೇ ಹಾಕು. ಬೇಕು ಅಂದರೆ ಹಾಕೋಬೋದು, ಯಾಕಂದರೆ ಅದು ಅದು ಮಿಕ್ಸ್ ಮಾಡ್ಕೊಂಡು ಮಿಕ್ಕಿದ ತುಪ್ಪ ಉಪಯೋಗ್ಸೋಕ್ಕೆ
ಹ್ಞೂ ಎಷ್ಟೊಂದು ತುಪ್ಪ ಬೇಕು ಅಂತ ಗೊತ್ತಾಗಲಿಲ್ಲ. ಕಮ್ಮಿ ಹಾಕಂಗಿಲ್ವಾ?
ಹಾಕ್ಬೋದು. ಸ್ವಲ್ಪ ಒರಟಾಗ್ತವೆ, ಸ್ವಲ್ಪ ಕಮ್ಮಿ ತುಪ್ಪ ಹಾಕಿದರೆ ಸ್ವಲ್ಪ ಗಟ್ಟಿಗಾಗುತ್ತೆ.
ಹೌದಾ? ಅಲ್ಲ, ಒಂದೇ ಒಂದು ಲೋಟಕ್ಕೆ ಎಷ್ಟು ತುಪ್ಪ ಅಂತ ಐತೆ ನೋಡು mysorepaak.
Mysorepaak ಹಂಗೆ, ಅದಕ್ಕೆ ತುಪ್ಪ ಸಕ್ಕರೆನೇ ಮೇಯ್ನು ಇಂಗ್ರೀಡಿಯೆಂಟ್ಸ್, ಟೇಸ್ಟ್ ಕೊಡೋದು.
ಇಂಗ್ರೀಡಿಯೆಂಟ್ಸ್. ಹ್ಞೂ ಉರಿ ಸ್ವಲ್ಪ ಜಾಸ್ತಿ ಮಾಡೋಣ.
ಬೇಡ, ಒಂದೇ ಹದದಲ್ಲೇ ಇದು ಮಾಡೋದು. ಉರಿ ಜಾಸ್ತಿ ಇಕ್ಕೊಂಡು ಮಾಡಿಬಿಟ್ರೆ ಬೇಗ ಇದಾಗ್ಬಿಡತ್ತೆ, ಸಣ್ಣ ಉರಿಲೇ ಆಗಲಿ.
ಹ್ಞೂ ಸ್ವಲ್ಪ ಕಡಿಮೆ ಉರಿಲೇ ಈ ಥರ ಕೈ ಆಡ್ತಾ ಕೈ ಆಡ್ತಾ ಅದು ಗಟ್ಟಿ ಬರಬೇಕು.
ಹ್ಞೂ
ಇನ್ನೊಂದು ಎರಡು ನಿಮಿಷ ಗಟ್ಟಿ ಆಗಿದೆ ಅಲ್ವಾ? ಇನ್ನು ಎಷ್ಟೊತ್ತು ಬೇಕು?
ಹ್ಞೂ ಇನ್ನೂ ಬೇಕು ಇದು, ಇನ್ನು ಈಗಲೇ ಟೈಮ್ ತಗೊಳುತ್ತೆ.
ಹೌದಾ?
ಹ್ಞೂ
ಇನ್ನೂ ಒಂದು ಐದು ನಿಮಿಷ ಬೇಕು. ಅದೊಂದು ಅದಕ್ಕೆ ಬಂದಾಗ ತೋರಿಸ್ತೀವಿ, ನಿಮಗೆ ಗೊತ್ತಾಗುತ್ತೆ. ಕೈ ಆಡ್ತಾ ಇರಬೇಕು ಒಂದು.
ಇರಬೇಕು. ಈಗ ಮಧ್ಯದಲ್ಲಿ ಸ್ವಲ್ಪ ತುಪ್ಪ ಹಾಕಬೇಕು. ಆಮೇಲೆ ಲಾಸ್ಟಿಗೆ ಅರ್ಧ ಆದಮೇಲೆ ಒಂದೇ ಸಲ ತುಪ್ಪ ಹಾಕೋಣಂಗಿಲ್ಲ, ಎರಡು ಸಲ ಹಾಕಬೇಕು.
ಹೌದಾ?
ಈಗ ಒಂದು ಸ್ವಲ್ಪ, ಆಮೇಲೆ ಒಂದು ಸ್ವಲ್ಪ.
ಹಾಕ್ಲಾ ಈಗ?
ಹ್ಞೂ, ಈಗ ಹಾಕು.
ಈಗ ಸ್ವಲ್ಪ ಹಾಕ್ಲಾ? ಈಗ ಸ್ವಲ್ಪ ತೆಳುವಾಗಿ ಈಗ ಒಂದು ಸ್ವಲ್ಪ ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅಂದರೆ ಲಾಸ್ಟಲ್ಲಿ.
ಹಾಂ ಹಾಂ, ಅದ್ರದ್ದು ಮೈಸೂರು ಪಾಕಕ್ಕೆ ಅವಾಗವಾಗನೇ ಅರ್ಧ ಅರ್ಧನೇ ತುಪ್ಪ ಹಾಕಬೇಕು, ಒಂದೇ ಸಲ ಹಾಕ್ಬಾರ್ದು.
ಈಗ ಹಾಕ್ಲಾ? ಎಷ್ಟು ಹಾಕ್ಲಿ?
ಹ್ಞೂ, ಹಾಕು, ಒಂದು ಅರ್ಧ ಹಾಕು, ಹಾಕು ಹಾಕು ಹಾಕು, ಏನಾಗಲ್ಲ. ಹಾಂ ಹಾಂ, ಸಾಕು.
ಸಾಕಾ?
ಆಮೇಲೆ ಒಂದು ಅರ್ಧ ಹಾಕೋಣ, ಸ್ವಲ್ಪ ಹೊತ್ತು
ನೋಡಿ ಇವಾಗ ಕೈ ಆಡಬೇಕಾದ್ರೆ ಒಂದು ಅರ್ಧ ತುಪ್ಪ ಹಾಕಿ, ಇನ್ನು ಉಳ್ದಿದ್ದ ಅರ್ಧನ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ.
ಹಾಕಿ ಇನ್ನೊಂದು ಸಲ, ಆಮೇಲೆ ಇನ್ನೂ ಒಂದು ಸಲ, ಎರಡು, ಇನ್ನೂ ಎರಡು ಸಲ ಹಾಕೊಳ್ಳೋಣ.
ಅಯ್ಯೋ ಹೌದಾ?
ಹಾಂ, ಅವಾಗೇ ಚೆನ್ನಾಗಿ ಬರುತ್ತೆ.
ಇದೊಂದು ಸ್ವಲ್ಪ ಚೆನ್ನಾಗಿ ಕೈ ಆಡೋಣ.
ಹ್ಞೂ, ಹಾಕು ಹಾಕು, ಹಾಕ್ಬಿಡು, ಏನಾಗಲ್ಲ.
ಪೂರ್ತಿ ಹಾಕೋಣ.
ಹ್ಞೂ, ಹಾಕು. ಇನ್ನೊಂದು ಸತಿ ಇನ್ನೊಂದು ಲೋಟ ಹಾಕು.
ಹ್ಞೂ ಇದನ್ನ ಹಿಂಗೆ ಕೈ ಆಡ್ತಲೇ ಇರ್ಬೇಕಲ್ವ, ಒಂದು ನಿಮಿಷನೂ ಒಂದು ಸೆಕೆಂಡು ಬಿಡಂಗಿಲ್ಲ.
ಹಾಂ, ಬಿಡಬಾರ್ದು. ಬಿಟ್ಟರೆ ಸಾಕು, ತಳ ಹಿಡಿದು ಬಿಡುತ್ತೆ.
ಕೊಡಿಲ್ಲ ನಾನೇ ಸ್ವಲ್ಪ.
ಅದು ಚೆನ್ನಾಗಿ ಕೈಯಾಡ್ತಾ ಇದ್ರೆ ಲಾಸ್ಟ್ ಲಾಸ್ಟಿಗೆ ತಳ ಬಿಟ್ಬಿಡುತ್ತೆ.
ಹ್ಞೂ ಹ್ಞೂ ಅದೇ ಕಚ್ಕೊಂಡಂಗೆ ಹಿಂಗೆಲ್ಲ ಬಿಟ್ಟು ಮೇಲಕ್ಕೆ ಬರುತ್ತೆ ಕೈ.
ಅದೇ ಹಾಂ, ಕಚ್ಕೊಂಡಂಗೆ ಬಿಡುತ್ತೆ. ಅವಾಗ ಕರೆಕ್ಟ್ ಆದ ಬಂದಿರುತ್ತೆ. ಅಂತ ತನಕ
ನಾವು ಅದೇ ಸಿಮ್ಮಲ್ಲೇ ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷನೇ ಬೇಕಾಗ್ಬೋದು.
ಹಾಂ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ, ಕೈ ಆಡ್ತಾ ಇರಬೇಕು.
ಸುಮ್ಮನೆ ಕೈಯಾಡ್ತಾ ಇರಬೇಕು. ಒಂದು ಎರಡು ಮೂರು ಸತಿ, ಒಂದು ಐದು ನಿಮಿಷಕ್ಕೆ ಒಂದು ಸರ್ತಿ, ಮೂರು ನಿಮಿಷಕ್ಕೆ ಒಂದು ಸರ್ತಿ, ಒಂದು ಎರಡು ಸತಿ ಮೂರು ಸತಿ ತುಪ್ಪ ಹಾಕ್ಬೇಕು.
ಹ್ಞೂ, ಹಾಕಬೇಕು.
ಇರೋದು ಸ್ವಲ್ಪ ಸ್ವಲ್ಪನೇ ಚೆನ್ನಾಗ.
ಸೊ ಸ್ವಲ್ಪನೇ ಹಾಕಿದ್ರೆ ಚೆನ್ನಾಗಿ ಹದ ಬರುತ್ತೆ.
ಹ್ಞೂ ಈ ಈಗ ಒಂದು ಸ್ವಲ್ಪ ಇನ್ನೂ ಈಗ ಗಟ್ಟಿ ಆಗ್ತಾ ಐತೆ, ಇನ್ನೂ ಒಂದು ಹತ್ತು ನಿಮಿಷ.
ಹಂಗೆ ಒಟ್ಟಲ್ಲಿ ಬಿಡ್ದಂಗೆ, ಹಾಂ ಬಿಡ್ದಂಗೆ ಕೈ ಆಡ್ತಾ ಇರಬೇಕು. ಒಟ್ಟಲ್ಲಿ ತಳ ಸೀಬಾರ್ದು, ತಳೆ ಹಿಡಿದಂಗೆ ಕೈ ಆಡ್ತಾ ಇದ್ರೆ ಅದೇ ತಾನಾಗೆ ತಳ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ,
ಹ್ಞೂ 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 ಅವಾಗ ಚೆನ್ನಾಗಿ.
ಅವಾಗ ಒಂದ್ಸಲ ತುಪ್ಪ ಹಾಕೊಂಡ್ರೆ ಆಯ್ತು. ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಇನ್ನೊಂದು ಲೋಟ ತುಪ್ಪನ ಅವಾಗ ಹಾಕೊಳ್ಳೋದು.
ಹ್ಞೂ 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 ಹ್ಞೂ
ಈಗ ಒಂದು ಲೋಟ ಹಾಕೊಂಡಿರ್ತೀವಿ, ಇನ್ನೊಂದು ಲೋಟನ ತಳ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಅವಾಗ ಹಾಕೋದು.
ಹ್ಞೂ ಇನ್ನೂ ಕೈ ಆಡ್ತಲೇ ಇರ್ಬೇಕು ಇನ್ನೂ.
ಸೈಡಿಂದ ಹಿಂಗೆ ಅಂದ್ಕೊಂಡು ಕೈ ಆಡಿಸ್ ಹಂಗೆಲ್ಲ ಹಂಗೆ ಕೈ ಆಡ್ಕೊಂಡ್ರೆ ತಳ ಸೈಡಲ್ಲಿ ಮೆತ್ಕೊಂಡಿರುತ್ತಲ್ಲ,
ಹ್ಞೂ ಇನ್ನೂ ಒಂದು ಐದು ನಿಮಿಷ ಹಾಕ್ಬೇಕಿದ್ದು, ಇನ್ನೂ ಬರ್ತಾ ಐತೆ. ಫೈನಲಲ್ಲಿ ಯಾವ ರೀತಿ ಆಯಿತು ಅಂತ ಇನ್ನೊಂದ್ಸತಿ ತುಪ್ಪ ಹಾಕ್ಬೇಕಾ ನಿಮ್ಮ ಜೊತೆ ನೀಟಾಗಿ ತೋರಿಸ್ತೀವಿ. ಅಂದರೆ ಕೈ ಆಡಬೇಕು, ಇನ್ನೂ ಒಂದು ಹತ್ತು ನಿಮಿಷ ಬೇಕು ಇದು ಬರೋಕ್ಕೆ.
ಬೇಕು ಕೈ ಆಡಬೇಕು. ನೋಡು ಈಗ ಗಟ್ಟಿ ಆಗ್ತಾ ಐತೆ ತಲೆ.
ಈ ಹದ ಬಂದಾಗ ಗಟ್ಟಿ ಬಂದಾಗ ಬಂದು ತೋರಿಸು ಧನು, ಇಲ್ಲ ಹತ್ರಕ್ಕೆ ಬಂದು ನೋಡಿ.
ಇನ್ನೊಂದು ಸ್ವಲ್ಪ ಹೊತ್ತು ಹಾಂ
ಈ ಗಟ್ಟಿ ಆಗ್ತಾ ಐತಲ್ಲ, ತಳ ಹಿಡ್ದಾಗ ಇನ್ನೊಂದು ಸ್ವಲ್ಪ ಅರ್ಧ ಹಾಕೋಣ,
ಈ ಥರ ತಳ ಸ್ವಲ್ಪ ಇದಾಗ್ತಾ ಐತಲ್ಲ, ಅರ್ಧ ತುಪ್ಪ ಹಾಕೊಂಡ್ರೆ ಇನ್ನೊಂದು ಅರ್ಧ ಇನ್ನೊಂದು ಸ್ವಲ್ಪ ತಳ ಬಿಟ್ಟಾಗ ಹಾಕೋಣ.
ಇನ್ನೊಂದು ಸ್ವಲ್ಪ ತಳ ಬಿಟ್ಟ ಮೇಲೆ ಹಾಕೋಣ ನೋಡಿ.
ಹ್ಞೂ ಹ್ಞೂ ತುಪ್ಪನ ಒಂದೇ ಸಲ ಹಾಕ್ಬಾರ್ದು, ಹಿಂಗೆ ಹಿಂಗೆ ಗುಳ್ಳೆ ಗುಳ್ಳೆ ಬರ್ತಾ ಇರುತ್ತೆ. ಈಗ ತಳ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು. ಚೆನ್ನಾಗಿ ಕೈ ಈ ಟೈಮಲ್ಲಿ ಚೆನ್ನಾಗಿ ಕೈ ಆಡಬೇಕು, ಬಿಡಲೇಬಾರ್ದು ಕೈ ಆಡೋದನ್ನು.
ಇನ್ನೇನು ಒಂದು ಐದು ನಿಮಿಷದೊಳಗೆ mysorepaak ಬರ್ತಾ ಇದೆ, ತಳ ಎಲ್ಲ ಬಿಡ್ತಾ ಇದೆ. ಅಷ್ಟರಲ್ಲಿ ಒಂದು ತಟ್ಟೆಗೆ ತುಪ್ಪ ಸರ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಯಾಕೆಂದ್ರೆ ಮೈಸೂರು ಪಾಕ್ನ ಇದಕ್ಕೆ ಹಾಕಿ ಕಟ್ಟಿದ್ರೆ mysorepaak ರೆಡಿ.
ಈಗ ಇನ್ನೊಂದು ಸ್ವಲ್ಪ ತುಪ್ಪ ಇದೆಯಲ್ಲ ಅದನ್ನ ಹಾಕೊಳ್ಳೋಣ, ಯಾಕಂದರೆ ಇದು ಹಿಡಿಯೋಕ್ಕೆ ಸ್ಟಾರ್ಟ್ ಆಗ್ತೈತೆ.
ಹಾಕ್ಲಾ?
ಹಾಕ್ಬಿಡು.
ತುಂಬ ಪೂರ್ತಿ ಹಾಕ್ಲಾ?
ಹ್ಞೂ ಹಾಕ್ಬಿಡು, ಇನ್ನು ಫುಲ್ ಹಾಕ್ಬಿಡು.
ಓಂ ಫೈನಲ್ಲಾಯ ನಮಃ.
ಸ್ಪೂನ್ ಇಲ್ಲಿ
ಇನ್ನು ಈಗ ನೋಡಿ ತಳ ಎಲ್ಲ ಬಿಡ್ತಾ ಇದೆ ತುಪ್ಪ ಎಲ್ಲ.
ಬಿಡ್ತಾ ಇದೆ. ಈಗ ಗುಳ್ಳೆ ಗುಳ್ಳೆ ಬರ್ತಾ ಇದೆಯಲ್ಲ, ಅದು ನೊರೆ ನೊರೆ ಥರ ಗುಳ್ಳೆ ಬರುತ್ತೆ, ಅವಾಗ ಆಗಿದೆ ಅಂತ ಈಗ ಸ್ಟಾರ್ಟ್ ಆಗ್ತಾ ಇದೆ. ಚೆನ್ನಾಗಿ ಕೈ ಆಡಬೇಕು.
ಈ ಟೈಮಲ್ಲಂತೂ ಕೈ ಬಿಡಲೇಬಾರ್ದು, ಈ ಬಿಡ್ಲೆ ಬಿಟ್ಟರೆ ಮತ್ತೆ ತಳ ಹಿಡಿಯುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತಿಂದ ಮೇಲೆ ಟೇಸ್ಟ್ ಹೇಗಿತ್ತು ಅಂತ ಹೇಳ್ತೀವಿ. ಇನ್ನೊಂದು ಎರಡು ನಿಮಿಷ ಕೈ ಆಡಿಬಿಟ್ಟು ಫೈನಲಾಗಿ ಯಾವ ರೀತಿ ಬಂತು ಅಂತ ಮುಂದೆ ಹೇಳ್ತೀನಿ. ಕೊಟ್ಟು
ಈಗ ನೋಡಿ ಹಿಂಗೆ ನೊರೆ ನೊರೆ ಹಿಂಗೆ ಬರ್ತಾ ಇದೆಯಲ್ಲ, ಹಿಂಗೆ ಉಕ್ಕಿ ಉಕ್ಕಿ ಹಿಂಗೆ ಬರಬೇಕು. ಈಗ ನೋಡು ತಳ ಫುಲ್ ಒಂಚೂರು ಹಿಂಗೆ ಇಳೀತಾ ಇಲ್ಲ, ಹಿಂಗೆ ಬಂದಾಗ ಬರ್ತಾ ಇದೆ, ಅದ ಆಗ್ತಾ ಇದೆ ಅಂತ ತುಪ್ಪನೂ ಎಲ್ಲ ಬಿಡ್ತಾ ಇದೆ. ಇನ್ನೂ ಸ್ವಲ್ಪ ಬರಬೇಕು. ಈಗ ತಳ ಚೆನ್ನಾಗಿ ಕೈ ಆಡಬೇಕು. ಕಟ್ ಮಾಡು ಫುಲ್ಲು ಹಸಿದ್ರಲ್ಲೇ ಇದು ಮಾಡೋಣ. ಹ್ಞೂ
ಹಾಕೊಂಡೈತೆ.
ಸ್ವಲ್ಪ ಹ್ಞೂ ಬೇಕಿಲ್ಲ, ಹಾಂ ಗೊತ್ತಾಗುತ್ತೆ
ಮತ್ತು ಜಾಸ್ತಿ ಹೊತ್ತೇನು ಆರೋದು ಬೇಕಿಲ್ಲ, ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ಗೊತ್ತಾಗುತ್ತೆ ನಮಗೆ. ನೋಡಿ ಈ ರೀತಿಯಾಗಿ ಸ್ಮೂ ಎಷ್ಟು ಸ್ಮೂತಾಗಿ ಹೋಗ್ತಾ ಐತೆ ಅಂದರೆ ನಮ್ಗೆ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟಿಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಐತೆ ಅಂದರೆ ತುಂಬ ಚೆನ್ನಾಗಿದೆ.
ನಿಮ್ಗೆ ಎಷ್ಟು ಸೈಜು ಎಷ್ಟು ದೊಡ್ಡ ಪೀಸ್ ಬೇಕೋ ಕಟ್ ಮಾಡಿಕೊಂಡು. ಹಾಂ
ಫುಲ್ಲು ಪ್ಲೇಟ್ನೇ ಬಿಟ್ಟಿದೆ ಎಲ್ಲ.
ಆಮೇಲೆ ದೊಡ್ಡ ದಪ್ಪ ಪೀಸ್ ಬೇಕಂದರೆ ದೊಡ್ಡ ದೊಡ್ಡ ಕಟ್ ಮಾಡ್ಕೋಬೋದು.
ಹಾಂ,
ಹ್ಞೂ ಪೀಸ್ ಎತ್ತಿ ತೆಗೆದು ತೋರಿಸು. ಮಧ್ಯದಲ್ಲೇ ಎತ್ತುತ್ತೀಯ, ಸೈಡಿಂದನೇ ತೆಗಿ. ನೀನು ಕಟ್ ಮಾಡಿರತ್ತಲ್ಲ. ಹಾಂ, ನೋಡು ಮರೆತು.
ಹ್ಞೂ
ಹಾಂ, ಎಷ್ಟು ಸಾಫ್ಟಾಗಿ ಬಾಯಿಗಿಕ್ಕಿದ್ರೆ ಕರ್ಗೋಗೋ ಹಾಗೆ.
ತಗೋ, ಟೇಸ್ಟ್ ನೋಡ್ತೀವಿ ಇಬ್ರು ನೋಡು.
ಹಾಂ ಹಾಂ, ಬಿಸಿ ಇದೆ. ಹ್ಞೂ, ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಸ್ವೀಟು ಸರಿಯಾಗಿದೆ. ಈಗ ಸರಿಯಾಗಿದೆ ಅನ್ಸುತ್ತಲ್ವ?
ಹ್ಞೂ
ಚೆನ್ನಾಗಿದೆ.
ಮೈಸೂರು ಪಾಕನ್ನ ತಟ್ಟೆಗೆ ಹಾಕಿ ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆಯಲ್ಲಿ ಮ ಕಟ್ ಮಾಡಿದ್ನಲ್ಲ, ಇವಾಗೆಲ್ಲದನ್ನು ಕೂಡ ಇಪ್ಪತ್ತು ನಿಮಿಷ ಆದಮೇಲೆ ಅದನ್ನೆಲ್ಲ ನಾನು ಪೀಸ್ಗಳನ್ನ ಎತ್ತಿಡ್ತಾ ಇದ್ದೀನಿ. ತುಂಬ ತುಂಬ ಚೆನ್ನಾಗಿ ಬಂದಿತ್ತು mysorepaak ಅಂತೂ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತಲ್ಲ, ನೀವು ಕೂಡ ನಾವು ಮಾಡಿರ್ತಕ್ಕಂಥ ರೀತಿಯಲ್ಲಿ mysorepaak ಮಾಡಿ ಲಕ್ಷ್ಮೀ ನೈವೇದ್ಯಕ್ಕೆ ಇಡಿ ಅಂತ ಹೇಳ್ತಾ ನಾನು ಕೂಡ ಟ್ರೈ ಮಾಡ್ತೀನಿ ಇನ್ನೊಂದು ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಈ ಮೈಸೂರು ಪಾಕಿನ ರೆಸಿಪಿ ಇಲ್ಲಿಗೆ ಮುಗಿತಾ ಇದೆ.
ನೋಡಿದ್ರಲ್ಲ, ನಾವು ಇಬ್ರು ಮೈಸೂರು ಅದಕ್ಕೆ ನಾದ್ನಿ mysorepaak ಹೇಗೆ ಬಂತು ಅಂತ ನೀವು ಕಮೆಂಟ್ ಮಾಡಿ ಹೇಳಿ ಈ ವ್ಲಾಗಲ್ಲಿ. ಮತ್ತೆ ಮುಂದೆ ಇನ್ನೂ ನಮ್ಮಿಬ್ರು ಕಾಂಬಿನೇಷನಲ್ಲಿ ಹೊಸ ಹೊಸ ಸ್ವೀಟ್ಗಳನ್ನ, ಅಂದರೆ ನನಗೆ ಹೊಸ ಸ್ವೀಟು, ನಾನು ಮನೇಲಿ ಮಾಡಿಲ್ದಿರ್ತಕ್ಕಂಥ ಸ್ವೀಟ್ಗಳನ್ನ ನಿಮ್ಮ ಮುಂದೆ ತರ್ತೀನಿ. ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಈ ವ್ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. Take care, bye.